ಎರಡು ಟನ್ ಟೊಮೊಟೊ ಕಳವು, ಟೊಮೊಟೊ ಕದ್ದು ಎಸ್ಕೇಪ್ ಆದ ಕಳ್ಳರು. ಟೊಮೊಟೊ ದರ ಮತ್ತೆ ಏರಿಕೆಯಾಗುತ್ತಿದೆ. ಇದರ ಜೊತೆಗೆ ಮತ್ತೆ ಟೊಮೆಟೊ ಕಳವು ಸಹ ಪ್ರಾರಂಭವಾಗಿದೆ. ತಾಲೂಕಿನ ಭೈರಸಂದ್ರ ಪಾಳ್ಯದ ರೈತ ದಿವಾಕರ್ ಅವರ ತೋಟದಲ್ಲಿ ಘಟನೆ ಸಂಭವಿಸಿದೆ. ರೈತ ದಿವಾಕರ್ ಖಾಸಗಿ ಕಂಪನಿಯಿಂದ ಆರ್ಡರ್ ಅನ್ನ ಪಡೆದಿದ್ದರು. ಇಂದು ಬೆಳಗ್ಗೆ ಹಣ್ಣುಗಳನ್ನ ಕಿತ್ತು ಮಾರುಕಟ್ಟೆಗೆ ಹಾಕಲು ಸಿದ್ಧತೆ ನಡೆಸಿದರು. ಆದರೆ ರಾತ್ರೋರಾತ್ರಿ ತೋಟಕ್ಕೆ ನುಗ್ಗಿದ ಕಳ್ಳರು ಟೊಮೆಟೊ ಗಿಡಗಳಿಂದ ಎರಡು ಟನ್ ಟೊಮೆಟೊ ಹಣ್ಣನ್ನ ಕಿತ್ತುಕೊಂಡು ಪರಾರಿಯಾಗಿದ್ದಾರೆ. ಟೊಮೆಟೊ ಬೆಳೆಯ ತೋಟಕ್ಕೆ ನುಗ್ಗಿದ ಕಳ್ಳರ ತಂಡ ಗಿಡಗಳಿಂದ ಸುಮಾರು ಎಂಬತ್ತು ಸಾವಿರ ಮೌಲ್ಯದ ಹಣ್ಣುಗಳನ್ನು ಕದ್ದು ಪರಾರಿಯಾಗಿದ್ದಾರೆ. ಅಂದಹಾಗೆ ದಿವಾಕರ್ ಸುಮಾರು ಒಂದು ಎಕರೆಯಲ್ಲಿ ಟೊಮೆಟೊ ಬೆಳೆದಿದ್ದು, ಸದ್ಯ ಮಾರುಕಟ್ಟೆಯಲ್ಲಿ ಪ್ರತಿ ಕೆಜಿಗೆ ನಲವತ್ತು ರೂಪಾಯಿ ಇದೆ. ಕಳ್ಳರ ಕೈಚಳಕಕ್ಕೆ ಬಡ ರೈತ ಕಂಗಾಲಾಗಿದ್ದಾರೆ. ನಿನ್ನೆ ರಾತ್ರಿ ಎರಡು ಗಂಟೆಯವರೆಗೆ ತೋಟದಲ್ಲಿಯೇ ಇದ್ದು ಗಿಡಗಳಿಗೆ ನೀರು ಹಾಯಿಸಿದ್ದೇನೆ. ತೋಟದ ಮನೆಯಲ್ಲಿದ್ದ ಕೆಲಸಗಾರರ ಕುಟುಂಬ ಹೊಸ ವರ್ಷದ ಸಿದ್ಧತೆ ನಡೆಸುತ್ತಿದ್ದರು. ಮಧ್ಯರಾತ್ರಿ ಮೂರು ಗಂಟೆಯ ಸಮಯದಲ್ಲಿ ತೋಟಕ್ಕೆ ನುಗ್ಗಿದ ಕಳ್ಳರು ಈ ಕೃತ್ಯವನ್ನ ಎಸಗಿದ್ದಾರೆ. ನಮ್ಮ ಜೀವನೋಪಾಯಕ್ಕಾಗಿ ಮೂಲವಾಗಿದ್ದ ಬೆಳೆಗೆ ಈ ಪರಿಸ್ಥಿತಿ ಎದುರಾಗಿದೆ. ಪೊಲೀಸರು ಈ ಕುರಿತು ತನಿಖೆ ಕೈಗೊಂಡು ನಮಗೆ ನ್ಯಾಯ ಒದಗಿಸಬೇಕೆಂದು ಮನವಿ ಮಾಡಿದರು.
ಹ್ಞೂ
ಗೊತ್ತಿಲ್ಲ, ಅದೇ ಬೆಳಗ್ಗೆ ಬಂದು ಕರ್ಕೊಬಂದರು ಮನೆ ತವಿಂದ.
ಹ್ಞೂ ಹ್ಞೂ
ಹಿಂಗಾಗೈತೆ, ಟೊಮೆಟೊ ಎಲ್ಲ ಬಿದ್ದವೆ ನೋಡಿ ಬರ್ರಿ, ಟೊಮೆಟೊ ಎಲ್ಲ ಗಿಡದಲ್ಲಿ ಏನೂ ಇಲ್ಲ, ಎಲ್ಲ ಯಾರೋ ಕಿತ್ಬಿಟ್ಟವ್ರೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಆವಾಗ ಬಂದು ನೋಡಿದಾಗ ಕಾಯಿಗಳೆಲ್ಲ ಬಿದ್ದಿದ್ದು ಇದ್ರೊಳಗೆಲ್ಲನೂ.
ಹ್ಞೂ
ಆವಾಗ ನಮ್ಮ ಮನೆಯವರು ನಾವೆಲ್ಲ ಬಂದು ನೋಡ್ಕೊಂಡು ಎಲ್ಲ ಆಯ್ತಾಯಿದ್ದೋ. ಇವ್ರು ಯಾರ್ಯಾರಿಗೋ ಫೋನ್ ಮಾಡಿ ಹೇಳ್ತಿದ್ರು, ಹಿಂಗಾಗೋಗವೆ ನೋಡಿ ಬರ್ರಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ ರಾತ್ರಿ ಏನು ಗೊತ್ತಾಗಲಿಲ್ವಾ ಎಷ್ಟು ಗಂಟೆಗೆ ಆಗಿರ್ಬೋದು ಅಂತ?
ಏ ಏನು ಗೊತ್ತಿಲ್ಲ.
ನೀವು ಎಷ್ಟು ಗಂಟೆ ತನಕ ಎದ್ದಿದ್ದೀರಿ ರಾತ್ರಿ?
ನಾವು ಹನ್ನೊಂದು ಗಂಟೆವರೆಗೂ ಎದ್ದಿದ್ದು.
ಹ್ಞೂ
ಆಮೇಲೆ ತಿರ್ಗಿ ಕರೆಂಟ್ ಬರೋದು ಎರಡು ಗಂಟೆಗೆ, ಎರಡು ಗಂಟೆ ಎರಡೂವರೆಗೆ ಎದ್ದರು ನೀರು ಕಟ್ಟೋಕ್ಕೆ.
ಹ್ಞೂ ಹ್ಞೂ
ಆಮೇಲೆ ನೀರು ಕಟ್ಕೊಂಡಿದ್ರು ನಾಲ್ಕು ಗಂಟೆ ನಾಲ್ಕೂವರೆ ಕರೆಂಟ್ ಹೋತೈತೆ ಅಂಥವರೆಗೂ ಎದ್ದಿದ್ರು.
ಹ್ಞೂ ಹ್ಞೂ
ಆಮೇಲೆ ತಿರ್ಗಿ ನಾವು ಹೋಗಿ ಮಲ್ಕೊಂಡು.
ಹ್ಞೂ ಹ್ಞೂ ಸೌಂಡು ಗಿಂಡು ಏನೂ ಬರಲಿಲ್ಲ. ಯಾವಾಗಾಯಿತು?
ಸರ್, ರಾತ್ರಿ ಎರಡೂವರೆಗೆ ನಾವು ಈಗ ಟೊಮೊಟೊ ನೀರು ಬಿಟ್ಟಿದ್ವಿ, ಕರೆಂಟ್ ಕೊಟ್ಟಿದ್ದರು.
ಹ್ಞೂ
ನಾವು ಕಲ್ಲಂಗಡಿ ನೀರು ಕಟ್ಟಬೇಕಾಯ್ತು. ಎರಡೂವರೆಗೆ ಆಫ್ ಮಾಡಿಕೊಂಡು ನಾವು ಮೇಲೆ ನೀರು ಕಟ್ತಾಯಿದ್ವಿ. ನಾನು, ನಮ್ಮ ಲೇಬರು ಮತ್ತು ಇಲ್ಲಿ ಇನ್ನೊಂದು ಇನ್ನೊಂದು ಫ್ಯಾಮಿಲಿ ಇದ್ದಾರೆ. ಅವರೆಲ್ಲ ಪಾಪ ಅವರು ಹೊಸ ವರ್ಷ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ರು. ನಾವು ಬೆಳಗ್ಗೆ ಬಂದು ಇಲ್ಲಿ ನೋಡಿದಾಗ ಟೊಮೊಟೊ ಗಿಡದಲ್ಲಿ ಇದ್ದಿದ್ದ ಹಣ್ಣು ಇನ್ನೂ ಒಂದೂ ಬಿಟ್ಟಿಲ್ಲ, ಎಲ್ಲ ಕಿತ್ಕೊಂಡು ಹೋಗಿದೆ. ಎರಡು ಟನ್ ಮೇಲೆ ಇತ್ತು. ಇನ್ನು ಎರಡನೇ ಕುಯ್ಲು ಕುಯ್ತಾ ಇರೋದು. ನಾನು ಬೆಳಗ್ಗೆ ಸ್ವಿಗ್ಗಿಯವ್ರಿಗೆ ಆರ್ಡ್ರ್ ತೊಗೊಂಡಿದ್ದೆ, ನಾಳೆ ಕೊಡ್ತೀನಿ ಹಣ್ಣು, ಮಂಗಳವಾರ ಹಣ್ಣು ಕೊಡ್ತೀನಿ ಅಂತ ಸ್ವಿಗ್ಗಿಯವ್ರಿಗೆ ಆರ್ಡ್ರ್ ತೊಗೊಂಡಿದ್ದೆ. ಅವ್ರು ಒಂದೂವರೆಯಿಂದ ಎರಡು ಟನ್ ಕೇಳಿದ್ರು ಕೊಡಿ ಅಂತ. ನಾನು ನೋಡಿದೆ, ನಾನು ಬೆಳಗ್ಗೆ ಬಂದು ತೋಟದಲ್ಲಿ ನೋಡಿದಾಗ ಕಾಯಿಗಳು ಸಮೇತ ಎಲ್ಲ ಕಿತ್ತಾಕಿ ಹಣ್ಣುಗಳಿಂದ ಹಣ್ಣೆಲ್ಲ ಎತ್ಕೊಂಡು ಹೋಗಿದ್ದಾರೆ ಸರ್.
ಹ್ಞೂ ಎಷ್ಟು ಹೋಗಿರ್ಬೋದು?
ಎರಡು ಟನ್ವರೆಗೂ ಹೋಗಿದೆ ಸರ್, ಎರಡು ಟನ್ವರೆಗೂ ಹೋಗಿದೆ.
ಹ್ಞೂ ಹ್ಞೂ ಏನು ಗೊತ್ತಾಗಲಿಲ್ವಾ ಕಳ್ತನ ಆಗ್ತಿತ್ತು?
ಇಲ್ಲ, ನಾವು ಎದ್ದೇ ಇದ್ವಿ ಸರ್. ನಾವು ಎರಡೂವರೆ ನೀರು ಕಟ್ತಾ ಇದ್ವಿ ಮೇಲ್ಗಡೆ. ನಾವು ಕಲ್ಲಂಗಡಿ ಇದೆ, ಕಲ್ಲಂಗಡಿನ ಹಾಕಿದ್ವಿ, ಅಲ್ಲಿ ನೀರು ಕಟ್ತಾ ಇದ್ವಿ ಮೇಲ್ಗಡೆ.
ಹ್ಞೂ
ನಾನು ನಮ್ಮ ಲೇಬರೆಲ್ಲ ಮೇಲ್ಗಡೆ ಇದ್ವಿ.
ಹ್ಞೂ ಹ್ಞೂ.
ನಾವು ನೈಟ್ ಇಲ್ಲೇ ಇದ್ವಿ ರಾತ್ರಿ.
ಈ ಕುರಿತು ಪೊಲೀಸರಿಗೆ ದೂರು ನೀಡಿದ್ದು, ಸ್ಥಳಕ್ಕೆ ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ತನಿಖೆ ನಂತರವಷ್ಟೇ ಸತ್ಯ ಹೊರಬೀಳಲಿದೆ. ಹರೀಶ್, ದೊಡ್ಡಬಳ್ಳಾಪುರ, Chamundi news.